Hi guys, welcome back to my channel. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ನಚ್ಚಿತ್ತು ತುಂಬಾ ಬೇಜಾರಲ್ಲಿರಬೇಕಾದ್ರೆ ಅನಯ್ಯ ತುಂಬಾ ಮೋಸ ಮಾಡಿದ್ಲು ನನಗೆ ಈ ರೀತಿ ಅವಳು ಮಾಡಬಾರ್ದಿತ್ತು ಅಂತ ಅಂದ್ಕೊಂಡು ಅವಳ ಬಗ್ಗೆನೇ ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾನೆ. ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರಬೇಕಾದ್ರೆ ಈ ಕಡೆ ಭೂಮಿ ಹಾಗೆ ಸತ್ಯಣ್ಣ ಇಬ್ಬರೂ ಕೂಡ ಇವನನ್ನು ಹೇಗಾದರೂ ಮಾಡಿ ಈ ಚಿಂತೆಯಿಂದ ಹೊರಗಡೆ ತರಲೇಬೇಕು ಸತ್ಯಣ್ಣ, ಇಲ್ಲಾಂದರೆ ಇವನು ಸರಿ ಹೋಗೋಕ್ಕಾಗಲ್ಲ, ಇದನ್ನೇ ಚಿಂತೆ ಮಾಡಿಕೊಂಡು ಇರ್ತಾನೆ ಅಂತ ಹೇಳಿ ಇಬ್ಬರೂ ಕೂಡ ಪ್ಲ್ಯಾನ್ ಮಾಡಿಕೊಂಡು ಒಂದು ಜೋಕರ್ ವೇಷ ಹಾಕ್ಕೊಂಡು ಬರ್ತಾರೆ. ಹಾಗೆ ಮನೆಯವ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ ಭೂಮಿ ಪ್ರಯತ್ನ ನೋಡಿಬಿಟ್ಟು. ಏನಾದರೂ ಮಾಡಿ ನಚ್ಚಿನ ಇದರಿಂದ ಹೊರಗಡೆ ತರಲೇಬೇಕು ಅಂತ ಹೇಳಿ ಮನೆಯವ್ರಿಗೆಲ್ರಿಗೂ ಕೂಡ ಹೇಳಿಬಿಟ್ಟು ಭೂಮಿ ಹಾಗೆ ಸತ್ಯಣ್ಣ ಇಬ್ಬರು ಕೂಡ ಈ ವೇಷ ಹಾಕ್ಕೊಂಡು ನಚ್ಚಿ ಹತ್ರ ಬಂದು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆದರೂ ಕೂಡ ನಚ್ಚಿ ಈ ಡ್ಯಾನ್ಸ್ಗೆಲ್ಲ ಬಗ್ತಾನೆ ಇರಲ್ಲ, ಅವನಿಗೆ ಫುಲ್ಲು ಅವಳದೇ ಯೋಚನೆ ಆಗ್ತಾ ಇರುತ್ತೆ. ಹಾಗಾಗಿ ಅವನು ಇವ್ರ ಬಗ್ಗೆ ಕೇರೆ ಮಾಡ್ತಾ ಇರಲ್ಲ. ಹಾಗೆ ಮನೆಯವರೆಲ್ಲರೂ ಕೂಡ ಬಂದುಬಿಟ್ಟು ಹೇಗಾದರೂ ಮಾಡು, ನಾವು ನಚ್ಚಿನ ಕಾಪಾಡ್ಕೊಳ್ಳೇಬೇಕು, ಇವನನ್ನು ಹೀಗೆ ಬಿಟ್ಟರೆ ಆಗಲ್ಲ, ಇವನು ಇದೇ ಯೋಚನೆಯಲ್ಲಿ ತುಂಬಾ ಮುಳುಗೋಗಿರ್ತಾನೆ, ಇವನನ್ನು ತುಂಬಾ ಖುಷಿಪಡಿಸ್ಬೇಕು ನಾವು ಅಂತ ಹೇಳಿ ಭೂಮಿ ಜೋಕರ್ ವೇಷ ಹಾಕ್ಕೊಂಡು ಈ ಕಡೆ ಸತ್ಯಣ್ಣನೂ ಕೂಡ ಜೋಕರ್ ವೇಷ ಹಾಕ್ಕೊಂಡು ಇಬ್ಬರು ಕೂಡ ಬರ್ತಾರೆ. ಹಾಗೆ ಮನೆಯವರು ಕೂಡ ಹೇಗಾದರೂ ಮಾಡಿ ಇವನನ್ನು ನಾವು ಸರಿ ಮಾಡಲೇಬೇಕು ಅಂತ ಹೇಳಿ ಎಲ್ಲರೂ ಕೂಡ ಹಾಡನ್ನು ಹಾಕ್ಕೊಂಡು ಡ್ಯಾನ್ಸ್ನ ಮಾಡ್ತಾ ಇರ್ತಾರೆ. ಈ ಕಡೆ ಅಪೇಕ್ಷಾ ಹಾಗೆ ದೇವಯಾನಿ ಇಬ್ಬರು ಕೂಡ ತುಂಬಾ ಖುಷಿಯಿಂದ ನಗಾಡ್ತಾ ಇರ್ತಾರೆ. ಆದರೆ ದೇವಯಾನಿ ಇವನು ಹೇಗಾದರೂ ಮಾಡಿ ನಾವು ಸರಿ ಹೋಗೋಕೆ ಬಿಡಬಾರ್ದು, ಇವನು ಹೀಗೆ ಇರಬೇಕಪ್ಪ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾಳೆ. ಆದರೆ ಈ ಕಡೆ ನಚ್ಚಿ ಇದ್ದವನು ತುಂಬಾ ಖುಷಿಯಿಂದ ಭೂಮಿ ಹಾಗೆ ಸತ್ಯಣ್ಣ ಮಾಡಿದ ಪ್ಲಾನಿಗೆ ಹಳೆದನ್ನೆಲ್ಲ ಮರೆತು ತುಂಬಾ ಖುಷಿಯಿಂದ ಅವ್ರ ಜೊತೆ ನಗಾಡ್ಕೊಂಡು ಇರ್ತಾನೆ. ಹಾಗೆ ನಚ್ಚಿನೂ ಕೂಡ ಜೋಕರ್ ಟೋಪಿ ಎಲ್ಲ ಹಾಕ್ಕೊಂಡು ಅವನು ಕೂಡ ತುಂಬಾ ಖುಷಿಯಿಂದ ಎಲ್ಲರ ಜೊತೆಗೂ ಡ್ಯಾನ್ಸ್ನ ಮಾಡ್ತಾನೆ. ಅದನ್ನು ನೋಡ್ದ ಈ ಕಡೆ ಸಂಗೀತ ಹಾಗೆ ರಾಮ ಮತ್ತು ಈ ಕಡೆ ಶ್ರವಣ್ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಅಪ್ಪ ದೇವ್ರ ದಯದಿಂದ ನಮ್ಮ ನಚ್ಚಿ ತುಂಬಾ ಬದಲಾದ, ಇಲ್ಲಂದರೆ ನಾವು ಇವನನ್ನು ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ಇವನು ಇದೇ ರೀತಿ ಬಿಟ್ಟಿದ್ರೆ ಆ ಅನಾಯ ವಿಷಯದಲ್ಲಿ ಈ ರೀತಿ ಮಾಡ್ಕೊತಿದ್ದ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಬಂದ್ಬಿಟ್ಟು ತುಂಬಾ ಚಕ್ಲಗುಳ್ಳಿ ಕೊಡ್ತಾನೆ. ಆಗ ನಚ್ಚಿ ಇದ್ದವನು ಎಲ್ಲದನ್ನು ಮರೆತು ಅವ್ರ ಜೊತೆ ಖುಷಿಯಿಂದ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಭೂಮಿಗೆ ಎಲ್ಲರೂ ಕೂಡ thanks ಹೇಳ್ತಾರೆ. ಭೂಮಿ, ಇದು ನಿನ್ನಿಂದ ಸಾಧ್ಯ ಆಗಿದ್ದು, ನೀನು ಈ ರೀತಿ ಮಾಡಲಿಲ್ಲ ಅಂದಿದ್ರೆ ನಚ್ಚಿ ಈ ರೀತಿ ಬದಲಾಗೋಕ್ಕೆ ಆಗ್ತಾನೇ ಇರಲಿಲ್ಲ, ಇಲ್ಲಾಂದರೆ ಇವನನ್ನು ನಾವು ಬದಲು ಮಾಡೋಕ್ಕೆ ಆಗ್ತಾನೂ ಇರಲಿಲ್ಲ, ಇವನು ಇದೇ ನೆನಪಲ್ಲಿ ಕಳೆದೋಗಿರೋನು, ನೀನು ತುಂಬಾ ಒಳ್ಳೆ ಕೆಲಸ ಮಾಡಿದೀಯಾ ಅಂತ ಹೇಳಿ ಭೂಮಿಗೆ ತುಂಬಾ ಎಲ್ಲರೂ ಕೂಡ ಹೊಗಳುತ್ತಾರೆ. ಹಾಗೆ ಎಲ್ಲ ಮುಗ್ದಿದ್ದಾದಮೇಲೆ ಬೆಳಗ್ಗೆ ಎದ್ದ ತಕ್ಷಣವೇ ಈ ಕಡೆ ವರ್ಕೌಟ್ ಮಾಡ್ತಾ ಇರ್ತಾನೆ ಅಜಿತ್ ಇದ್ದವನು. ಅಲ್ಲಿಗೆ ಭೂಮಿ ಬರ್ತಾಳೆ, ಸಾಹೇಬ್ರೆ ಅಂತ. ಆಗ ಏನು ಭೂಮಿ ಅಂತ ಹೇಳಿದಾಗ ಭೂಮಿ ಇದ್ದವಳು, ಸಾಹೇಬ್ರೆ ನಾನೇ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ, ನೀವೇನು ನನ್ನನ್ನೇ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಅಯ್ಯೋ ಭೂಮಿ ಅಮ್ಮಂಗೆ ಹೇಳು ಇವತ್ತು ಸಂಜೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಊಟಕ್ಕೆ ಅಂತ ಹೇಳಿದಾಗ, ಅಯ್ಯೋ ಸಾಹೇಬ್ರೆ ನಾನು ನೀವು ಇಬ್ಬರೇನಾ, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಹೌದು ಭೂಮಿ, ನೀನು ನಚ್ಚಿ ವಿಷಯದಲ್ಲಿ ಎಲ್ಲದರಲ್ಲೂ ಒಳ್ಳೆ ಕೆಲಸ ಮಾಡಿದ್ಯಾ, ಹಾಗಾಗಿ ನಿನಗೆ ನಾನು ಪಾರ್ಟಿ ಕೊಡ್ಸೋಣ ಅಂತ ಹೇಳಿ ಇವತ್ತು ಸಂಜೆ ಊಟಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ, ನೀನು ಹೇಗಾದರೂ ಮಾಡಿ ಅಮ್ಮನ ಹತ್ರ ಒಪ್ಪಿಸ್ಬೇಕು ಈ ವಿಷಯನ ಅಂತ ಹೇಳಿದಾಗ, ಅಯ್ಯೋ ಸಾಹೇಬ್ರೆ ನಿಮಗೆ ಒಂದು ಸಲ ಹೇಳಿದ್ದು ಅರ್ಥ ಆಗಲ್ವಾ, ನಾವು ನಿಜವಾದ ಗಂಡ ಹೆಂಡ್ತಿನ ಅಂತ ಹೇಳಿದಾಗ ಅಜಿತ್ ಇದ್ದೋನು, ಅಯ್ಯೋ ಈ ಭೂಮಿ ಹೇಳೋದು ಸರಿ, ಒಂದು ವೇಳೆ ನಿಜವಾದ ಗಂಡ ಹೆಂಡ್ತಿ ಅಲ್ಲ ಅಲ್ಲ ಅಂತ ಯಾವಾಗಲೂ ಕೂಡ ನೆನ್ಪು ಮಾಡ್ತಾ ಇರ್ತಾಳೆ, ಫ್ರೆಂಡ್ಸಾಗೆ ಹೋಗ್ಬೋದಲ್ಲ ಅಂದಾಗ ಭೂಮಿ ಇದ್ದವಳು, ಸಾಹೇಬ್ರೆ ನಿಮಗೆ ಸ್ವಲ್ಪನೂ ಕೂಡ ಅರ್ಥನೇ ಆಗಲ್ಲ, ನಾನು ಯಾವಾಗಲೂ ಕೂಡ ನಿಮಗೆ ನೆನ್ಪು ಮಾಡ್ತಾನೇ ಇರಬೇಕು ಅಂತ ಅನಿಸುತ್ತೆ, ನಾವು ಒಂದು ವರ್ಷಕ್ಕೆ ಮಾತ್ರ ಅಗ್ರಿಮೆಂಟಾಗಿ ಮದುವೆ ಆಗಿರೋದು ಅಂತ, ನೀವು ನೋಡಿದ್ರೆ ನಿಜವಾಗ್ಲೂ ನಾವು ಗಂಡ ಹೆಂಡ್ತಿ ಅನ್ನೋ ರೀತಿಯೇ ಆಡ್ತಾ ಇದ್ದೀರಲ್ಲ ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ ಇದ್ದನು, ಹೇಗಪ್ಪ ಇವಳಿಗೆ ಅರ್ಥ ಮಾಡಿಸೋದು, ಇವಳು ಹೀಗೆಲ್ಲ ಹೇಳಿದ್ರೆ ಕೇಳಲ್ಲ, ಇವಳು ಒಂದು ಮಾತಾಡಿದ್ರೆ ಇನ್ನೊಂದು ಹೇಳ್ತಾಳೆ, ದೇವರೇ ನೀನೇ ಕಾಪಾಡಬೇಕು ಅಂತ ಹೇಳಿ ಅಜಿತ್ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಆಗ ಯೋಚನೆ ಮಾಡಿಕೊಂಡು ಅಜಿತ್ ನಿಂತ್ಕೊಳ್ತಿರ್ಬೇಕಾದ್ರೆ ಭೂಮಿ ಇದ್ದವಳು ಸಾಹೇಬ್ರೇ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಭೂಮಿ ಕರ್ದಿಯಾ ಅಂದಾಗ, ಅಯ್ಯೋ ಸಾಹೇಬ್ರೇ ನೀವು ಯಾವುದೋ ಲೋಕದಲ್ಲಿ ಮುಳುಗೋಗಿದ್ದೀರಾ, ಅದರಲ್ಲೂ ನಾವಿಬ್ಬರೇ ಹೋಗೋಣ ಹೊರಗಡೆ ಊಟಕ್ಕೆ ಅಂತೀರಾ ಅಂತ ಹೇಳಿದಾಗ ಅಜಿತ್ ಇದ್ದವನು, ಭೂಮಿ ನೀನು ನಚ್ಚಿ ಮಾಡಿರೋ ಕೆಲಸಕ್ಕೆ ನಾನು ಇದನ್ನೆಲ್ಲ ಕೊಡಿಸೋದು ಯಾವ ದೊಡ್ಡ ಲೆಕ್ಕನೇ ಅಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.